ಹಾಯ್, ನಾನು Sandeep from Tech in Kannada. Finally ನಮ್ಮ ದೇಶಕ್ಕೆ ಫ್ಯೂಚರ್ ಆಫ್ ಇಂಟರ್ನೆಟ್ ಕನೆಕ್ಟಿವಿಟಿ, ಭವಿಷ್ಯದ ಇಂಟರ್ನೆಟ್ ಕನೆಕ್ಟಿವಿಟಿ ಅಂತಲೇ ಹೇಳಲಾಗುವಂಥ ಸ್ಯಾಟಲೈಟ್ ಇಂಟರ್ನೆಟ್ ಸರ್ವೀಸನ್ನು starlink ಅವರು ತಗೊಂಬರ್ತಾ ಇದ್ದಾರೆ. ಇನ್ನು ಕೆಲವೇ ಕೆಲವು ರೆಗ್ಯುಲೇಷನ್ಸ್ಗಳು ಬಾಕಿ ಇದೆಯಂತೆ. ಇದು ಬಂತು ಅಂತ ಅಂದರೆ ಜಗತ್ತಿನ ಮೂಲೆ ಮೂಲೆಗೂ ಸಹ ಇಂಟರ್ನೆಟ್ ಸಿಗೋ ರೀತಿಯಾಗತ್ತೆ. ನಮ್ಮ ದೇಶದ ಎಲ್ಲ ಹಳ್ಳಿಗಳಲ್ಲಿ, ಈವನ್ ಕಾಡುಗಳಲ್ಲೂ ಕೂಡ ನಾವು ಇಂಟರ್ನೆಟ್ ಆಕ್ಸೆಸನ್ನು ಮಾಡ್ಬೋದು. starlink ಅವರು ನಮ್ಮ ದೇಶದ್ದೇ ಕಂಪನಿಗಳಾಗಿರುವಂಥ ಏರ್ಟೆಲ್ ಮತ್ತು ಜಿಯೋ ಈ ಎರಡೂ ಕಂಪ್ನಿಗಳ ಜೊತೆ ಕೊಲಾಬರೇಟ್ ಆಗಿ starlink ತಗೊಂಬರ್ತಾರಂತೆ. ಇದು ಯಾವ ರೀತಿ ಕೊಲಾಬರೇಷನ್ ಅಂತ ಕ್ಲಾರಿಟಿ ಇಲ್ಲ. ಇದು ಎರಡು ರೀತಿ ಕೊಲಾಬರೇಷನ್ ಆಗಿರ್ಬೋದು. ಒಂದು, ಏರ್ಟೆಲ್ ಮತ್ತು ಜಿಯೋದವರು ಅವರದ್ದೇ ಹೆಸರಿನಲ್ಲಿ starlink ಸ್ಯಾಟಲೈಟ್ಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ದೇಶಕ್ಕೆ ಸ್ಯಾಟಲೈಟ್ ಇಂಟರ್ನೆಟ್ ಸರ್ವಿಸನ್ನು ಕೊಡಬಹುದು, ಆಯಿತಾ. ಹೆಸರು ಎಲ್ಲ ಕಡೆ ಜಿಯೋ ಮತ್ತು ಏರ್ಟೆಲ್ ಅಂತ ಇರಬಹುದು, ಆಯಿತಾ. ಅಥವಾ ಈ starlink ಅವರು ಏರ್ಟೆಲ್ ಮತ್ತು ಜಿಯೋದು ಡಿಸ್ಟ್ರಿಬ್ಯೂಷನ್ ಸರ್ವಿಸನ್ನು ಯೂಸ್ ಮಾಡಿಕೊಂಡು starlink ಹೆಸರಿನಲ್ಲೇ ಸ್ಯಾಟಲೈಟ್ ಇಂಟರ್ನೆಟ್ ಸರ್ವಿಸನ್ನು ಕೊಡಬಹುದು. ಕಾದ್ ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ನಿನ್ನೆ ಏರ್ಟೆಲ್ ಅವರು ಅನೌನ್ಸ್ ಮಾಡಿದ್ರು, ಅವರು starlink ಜೊತೆ ಕೊಲಾಬ್ರೇಟ್ ಆಗ್ತಾ ಇದೀವಿ ಅಂತ. ಇವತ್ತು ಬೆಳಗ್ಗೆ ಜಿಯೋದವರು ಅನೌನ್ಸ್ ಮಾಡ್ತಾರೆ. ಮೋಸ್ಟ್ಲಿ ನಾಳೆ ವೀನವರು ಕೂಡ ಅನೌನ್ಸ್ ಮಾಡಿದ್ರು, ಆಶ್ಚರ್ಯ ಪಡಬೇಕಾಗಿಲ್ಲ. ಒಟ್ಟಿನಲ್ಲಿ ಸದ್ಯದಲ್ಲೇ ಈ ಒಂದು ಸ್ಯಾಟಲೈಟ್ ಇಂಟರ್ನೆಟ್ ಸರ್ವೀಸು ಬರ್ತಾ ಇದೆ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ಹಳ್ಳಿಗಳಲ್ಲಿ ಕೆಲಸ ಮಾಡುವಂಥ ಕೆಲವು ಜನರಿಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ರೈಸ್ ಕಂಪ್ಯಾರಿಸನ್ ನಾವು ಮಾಡೋದಕ್ಕೋದ್ರೆ ಆಲ್ರೆಡಿ ಅಮೆರಿಕಾ ದೇಶಗಳಲ್ಲಿ, ಕೆಲವೊಂದು ಯುರೋಪ್ ದೇಶಗಳಲ್ಲಿ ಈ ಸರ್ವಿಸ್ ಆಲ್ರೆಡಿ ಶುರು ಆಗ್ಬಿಟ್ಟಿದೆ. ಪ್ರೈಸ್ ಕಂಪೇರ್ ಮಾಡೋದಕ್ಕೋದ್ರೆ ಅಮೆರಿಕಾ ದೇಶದಲ್ಲಿ ತಿಂಗಳಿಗೆ ಏಳು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತಂತೆ ಪ್ರತಿ ತಿಂಗಳಿಗೆ. ಕಡಿಮೆ ಅಂತೂ ಅಲ್ಲ, ಆಯ್ತಾ. ಏಳರಿಂದ ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಈ ಒಂದು ಇಂಟರ್ನೆಟ್ ಯೂಸ್ ಮಾಡೋದಕ್ಕೆ. ಸೊ ಇದ್ರ ಸ್ಪೀಡು ಸುಮಾರು hundred M B per second ತನಕ ಇರುತ್ತೆ ಅಂತ, ಆಯಿತಾ. ಸೊ ತುಂಬ ಜಾಸ್ತಿ ಸ್ಪೀಡ್ ಕೂಡ ಸಿಗಲ್ಲ. ಬಟ್ ಸ್ಯಾಟಲೈಟ್ ಇಂಟರ್ನೆಟ್ ಆಗಿರೋದ್ರಿಂದ ನೂರು ಎಮ್ ಬಿ ಪಿ ಎಸ್ಸು ಕಾಡಲ್ಲೆಲ್ಲ ಸಿಗ್ತಾ ಇದೆ ಅಂತ ಅಂದರೆ ತುಂಬ ದೊಡ್ಡ ವಿಷಯನೇ. ಮತ್ತು ಲೇಟೆನ್ಸಿ ಕೂಡ ತುಂಬ ಕಡಿಮೆ ಇರುತ್ತಂತೆ, ಆಯಿತಾ. ಯೂಶಲಿ ಸ್ಯಾಟಲೈಟ್ ಇಂಟರ್ನೆಟ್ ಕನೆಕ್ಟಿವಿಟಿಯಲ್ಲಿ ನಾವು ಅನ್ಕೋತೀವಿ ಲೇಟೆನ್ಸಿ ತುಂಬ ಜಾಸ್ತಿ ಇರುತ್ತೆ ಅಂತ, ಬಟ್ ಇದರಲ್ಲಿ ಹದಿನೈದರಿಂದ ಇಪ್ಪತ್ತು ಪಿಂಗ್ ಒಳಗಡೆ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ನಮ್ಮ ಭೂಮಿಯ ಲೋಯರ್ ಆರ್ಬಿಟ್ನಲ್ಲಿ ಸ್ಯಾಟಲೈಟ್ಗಳು ಇರ್ತವಾಯ್ತಾ, ಅದರಿಂದ ಲೇಟೆನ್ಸಿ ಸ್ವಲ್ಪ ಕಡಿಮೆನೇ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಮತ್ತು ಇನ್ಸ್ಟಾಲೇಷನ್ ಚಾರ್ಜು, ಇನಿಷಿಯಲಿ ನಮಗೆ ಹಾರ್ಡ್ವೇರ್ ಬೇಕಲ್ವಾ, ಸ್ಯಾಟಲೈಟ್ ರಿಸೀವರ್ ಎಲ್ಲ ಬೇಕಲ್ವಾ, ಸೊ ಅದಕ್ಕೆ ಪ್ರೈಸನ್ನು ಕಡಿಮೆ ಮಾಡೋದಕ್ಕಾಗಲ್ಲ. ಅಮೆರಿಕಾದಲ್ಲಿ ಐವತ್ತು ಸಾವಿರ ರೂಪಾಯಿದು ಅಪ್ರಾಕ್ಸಿಮೇಟ್ಲಿ, ಈವನ್ ಭೂತಾನಲ್ಲೂ ಕೂಡ ಅಷ್ಟೇ, ತುಂಬ ಕಡಿಮೆ ಏನೂ ಇಲ್ಲ. ಈ ಹಾರ್ಡ್ವೇರ್ ಏನಿದೆ ಸ್ಯಾಟಲೈಟ್ ಇಂಟರ್ನೆಟ್ ರಿಸೀವರು, ಅದು ಎರಡು ವೇರಿಯಂಟ್ ಇದೆ. ಒಂದು ಮಿನಿ ಅಂತ, ಅದಕ್ಕೆ ಹದಿನೇಳು ಸಾವಿರ ರೂಪಾಯಿ. ಇನ್ನೊಂದು ಸ್ಟ್ಯಾಂಡರ್ಡ್ ಸ್ಯಾಟಲೈಟು ಮೂವತ್ತ್ಮೂರು ಸಾವಿರ ರೂಪಾಯಿ. ಸೊ ಇದನ್ನು ನೀವು ತೊಗೊಂಡ್ರಿ ಅಂತ ಅಂದರೆ ಕೆಲವೊಂದು ಮೌಂಟ್ಗಳು ಮತ್ತು ಕೆಲವೊಂದು ಅಡಾಪ್ಟರ್ಗಳು ಮತ್ತು ಕೇಬಲ್ನೆಲ್ಲ ತೊಗೋಬೇಕಾಗುತ್ತೆ. ಅದೆಲ್ಲ ಸೇರಿ ಕ್ಲೋಸ್ ಟು ಐವತ್ತು ಸಾವಿರ ರೂಪಾಯಿ ನಮ್ಮ ದೇಶದಲ್ಲೇ ಆಗಬಹುದು, ಆಯಿತಾ. ಭೂತಾನಲ್ಲಿ ಅಷ್ಟಿದೆ ಅಂತ ಅಂದರೆ ನಮ್ಮ ದೇಶದಲ್ಲೂ ಕೂಡ ಅಷ್ಟೇ ಆಗಬಹುದು. ಸೊ ಇನ್ಸ್ಟಾಲೇಷನ್ ಚಾರ್ಜು ಮತ್ತು ಆ ಡಿವೈಸಲ್ಲಿ ಏನು ಬರುತ್ತೆ ಎಲ್ಲ ಸೇರಿ ಅಪ್ರಾಕ್ಸಿಮೇಟ್ಲಿ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಇನಿಷಿಯಲಿ ಕಟ್ಟಬೇಕಾಗುತ್ತೆ. ಇದು ನಮ್ಮ ದೇಶದಲ್ಲಿ ಸ್ವಲ್ಪ ಕಷ್ಟನೇ ಗುರು. ನಮ್ಮ ದೇಶದಲ್ಲಿ ಹೆಂಗಪ್ಪ ಅಂದರೆ ಈ ಜಿಯೋ ಏರ್ಟೆಲ್ ಅವರಿಗೆ ರೀಫಂಡಬಲ್ ಡೆಪಾಸಿಟ್ ಅಂತ ಒಂದು ಒಂದೂವರೆ ಸಾವಿರ ರೂಪಾಯಿನೇ ಬಿಚ್ಚಲ್ಲ ನಾವು, ಇನ್ನು ನಲವತ್ತೈವತ್ತು ಸಾವಿರ ರೂಪಾಯಿ ಬಿಚ್ತೀವ. ತುಂಬ ನೆಸಸರಿ ಇರೋರು ಮೋಸ್ಟ್ಲಿ ಇದನ್ನು ತಗೋಬಹುದು ಅಂತೆಲ್ಲ ಒಂದು ಕಡೆ ಕಾಣಿಸ್ತಾ ಇದೆ. I hope ಇದನ್ನು ಕೂಡ ಅವ್ರು ಕಡಿಮೆ ಮಾಡ್ತಾರೆ ಅಂತ ಅಂದ್ಕೊಳ್ಳೋಣ. ಬಟ್ ಏನು ಮಾಡೋದಕ್ಕಾಗಲ್ಲ, ಆಯಿತಾ. ಸೊ ಹಾರ್ಡ್ವೇರ್ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಪ್ರೈಸ್ ಬಿದ್ದೇ ಬೀಳುತ್ತೆ, ನಾವು ಅದನ್ನು ಕೊಡಲೇಬೇಕು, ಆಯಿತಾ. ಅದು ರೀಫಂಡಬಲ್ ಕೂಡ ಅಲ್ಲ ನಂಗೆ ಅನ್ನಿಸ್ತಂಗೆ, ರಿಟರ್ನ್ ತೊಗೊಂಡು ಹೋಗಲ್ಲ ಅಂತ ಕಾಣುತ್ತೆ. ಅವ್ರದ್ದು ಟರ್ಮ್ಸ್ ಆ್ಯಂಡ್ ಸರ್ವಿಸ್ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನಿಷಿಯಲಿ ನೀವು <laughs> ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಕಟ್ಟಲೇಬೇಕಾಗುತ್ತೆ. ಅದಾದ ನಂತರ ತಿಂಗಳಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಇಂಟರ್ನೆಟ್ ಚಾರ್ಜಸ್ಸನ್ನು ಪೇ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ ಸಿಟಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಯಾರಿಗೂ ಕೂಡ ಯೂಸ್ ಆಗಲ್ಲ. ಏನಕ್ಕೆ ಅಂದರೆ ಮೆಜಾರಿಟಿ ಆಫ್ the ಸಿಟಿಗಳಲ್ಲಿ ಜಿಯೋ ಫೈಬರು ಮತ್ತು ಏರ್ಟೆಲ್ ಅವ್ರದ್ದು ಫೈಬರ್ ಇಂಟರ್ನೆಟ್ ಸರ್ವಿಸ್ ಅವೈಲಬಲ್ ಇರುತ್ತೆ. ಅದೆಲ್ಲ ಬರೀ ಐನೂರು, ಆರುನೂರು, ಏಳ್ನೂರು, ಸಾವಿರ ರೂಪಾಯಿಗೆಲ್ಲ ತುಂಬ ಹೈ ಸ್ಪೀಡ್ ಇಂಟರ್ನೆಟ್ ಸಿಕ್ಬಿಡುತ್ತೆ. ಸಿಟಿಗಳಲ್ಲಿ ಯಾರಿಗೂ ಸಹ ಈ ಸ್ಟಾರ್ಲಿಂಕ್ನ ಅವಶ್ಯಕತೆ ಇರಲ್ಲ. ನಂಗನ್ನಿಸ್ದಂಗೆ ಅವಶ್ಯಕತೆ ಇರೋದು ಹಳ್ಳಿಗಳಲ್ಲಿ. ಅಲ್ಲೆಲ್ಲೂ ಕೂಡ ಹೈ ಸ್ಪೀಡ್ ಇಂಟರ್ನೆಟ್ ಸರ್ವಿಸ್ ಸಿಗಲ್ಲ, ಆಯಿತಾ. ಕಾಡುಗಳಲ್ಲಿ ಎಲ್ಲ ತುಂಬ ದೂರ, ಅಲ್ಲೆಲ್ಲ ಎಷ್ಟೋ ಕಡೆ ನೆಟ್ವರ್ಕೇ ಸಿಗ್ತಿರಲ್ಲ, ಆಯಿತಾ. ಏರ್ಟೆಲ್ಲು ಜಿಯೋ ಅವ್ರದ್ದು ಮೊಬೈಲ್ ನೆಟ್ವರ್ಕೇ ಸಿಗ್ತಿರಲ್ಲ. ಆ ಜಾಗಗಳಲ್ಲಿ ಹೆವಿ ಯೂಸ್ ಆಗುತ್ತೆ, ಆಯಿತಾ. ಮೋಸ್ಟ್ಲಿ ಈಗ ನೋಡಿ, ಈ ರೀತಿ ಕೆಲವೊಂದು ಹಳ್ಳಿಗಳಿರ್ತವೆ, ಅಲ್ಲಿ ಇಂಟರ್ನೆಟ್ ಸರ್ವೀಸೇ ಇರಲ್ಲ. ಸೊ ಹಳ್ಳಿಗಳಲ್ಲಿ ಯಾರು ಒಬ್ಬರು ಈ ಒಂದು ಇನ್ ಈ ಒಂದು starlink ಇಂಟರ್ನೆಟನ್ನು ಹಾಕ್ಸ್ಕೊಬಿಟ್ರೆ ಅದನ್ನು ಯೂಸ್ ಮಾಡಿಕೊಂಡು ಅವರು ಹಳ್ಳಿಗಳಿಗೆ ಪೂರ್ತಿ ಒಂದು ಇಂಟರ್ನೆಟ್ ಸರ್ವೀಸನ್ನು ಕೊಡ್ಬೋದು, ಒಂದು ರೀತಿ ಕನೆಕ್ಟಿವಿಟಿಯನ್ನು ಕೊಡ್ಬೋದು. ಸೊ ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ, ಆಯಿತಾ. ಹಳ್ಳಿಗಳಲ್ಲಿರುವಂಥ ಎಲ್ಲ ಜನ ದುಡ್ಡನ್ನು ಕೂಡಿಸಿ ಒಂದು ನೆಟ್ವರ್ಕ್ ತೊಗೊಂಬಿಟ್ರೆ ಮುಗೀತಾ. ಸೊ ಈ ಕಾರಣದಿಂದ ಮೋಸ್ಟ್ಲಿ ಹೆಲ್ಪ್ ಆಗ್ಬೋದು ಕೆಲವು ಜನಕ್ಕೆ. ಬಟ್ ಸ್ಟಿಲ್ ಸಿಟಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗಲ್ಲ. ನೋಡೋಣ, ಇದು ಬಂತು ಅಂದರೆ ಪರ್ಚೇಸ್ ಮಾಡಿ, I hope ಕಡಿಮೆಗೆ ಲಾಂಚ್ ಮಾಡ್ತಾರೆ ಅಂತ ಪರ್ಚೇಸ್ ಮಾಡಿ ಇದರ ರಿವ್ಯೂನ ಕೂಡ ಮಾಡೋಣ, ಆಯಿತಾ. ನಾನಂತೂ ಹೆವಿ ಎಕ್ಸೈಟ್ ಆಗಿದ್ದೀನಿ. ಟ್ರಾವೆಲ್ ಮಾಡಿಕೊಂಡು, ಆಯಿತಾ, ನೀವು ಕಾರಲ್ಲಿ ಹೋಗ್ತಾ ಇದ್ದೀರಾ ಅಂದರೆ ಕಾರ್ ಮೇಲ್ಗಡೆ ಇದನ್ನು ಮೌಂಟ್ ಮಾಡಿದ್ರು ಸಾಕಂತೆ, ಆಯಿತಾ. ಅಥವಾ ಎಲ್ಲೋ ಟ್ರೆಕ್ಕಿಂಗ್ ಹೋಗಿರ್ತೀರ, ಎಲ್ಲೋ ಯಾವ ದೇಶಕ್ಕೆ ಬೇಕಾದ್ರೂ ಹೋಗಿ ನೀವು, ಈ ದೇಶ ಅಂತಲ್ಲ, ಯಾವ ದೇಶದ ಬೇಕಾದ್ರೂ ಹೋಗಿ, ಯಾವ ಜಾಗಕ್ಕೆ ಬೇಕಾದ್ರೂ ಹೋಗಿ, ಅದು ಪೋರ್ಟಬಲ್ ಅಂತೆ, ಒಂದು ಕಡಿಮೆ ದುಡ್ಡಿನ ಇದೆಯಲ್ಲ ಅದು. ಸೊ ಅದು ನೀವು ಮೌಂಟ್ ಮಾಡಿದ್ರೆ ಸಾಕು, ಯಾವ ಜಾಗದಲ್ಲಿ ಬೇಕಾದರೂ ನಿಮ್ಗೆ ಇಂಟರ್ನೆಟ್ ಸಿಕ್ಬಿಡುತ್ತೆ. ಅದನ್ನು ಪವರ್ ಪ್ಲಗ್ ಮಾಡಬೇಕು. ನಿಮ್ಮ ಕಾರ್ಲಿರುವಂಥ, ನಿಮ್ಮ ಕಾರಲ್ಲಿ ಒಂದು ಸಪ್ರೇಟ್ ಬ್ಯಾಟ್ರಿ ಇಟ್ಕೊಂಡು, ಅಥವಾ ನಿಮ್ಮ ಕಾರ್ಲಿರುವಂಥ ಬ್ಯಾಟ್ರಿಯಿಂದನೇ ನೀವೇನಾದ್ರು ಆನ್ ಮಾಡ್ಕೊಳ್ಳೋ ರೀತಿ ಇದ್ದರೆ ನೋಡಿ, ಆನ್ the ಗೋ, ಕಾರಲ್ಲಿ ಹೋಗ್ತಾನೆ ಇಂಟರ್ನೆಟ್ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಎಕ್ಸೈಟ್ ಆಗಿದ್ದೀನಪ್ಪ, ನೋಡೋಣ ಯಾವಾಗ ಬರುತ್ತೆ ಅಂತ. ಸೊ ಕೆಲವೊಂದು ರೆಗ್ಯುಲೇಷನ್ಸ್ ಬಾಕಿ ಇದೆಯಂತೆ ಅವ್ರದ್ದು ಇರುತ್ತಲ್ಲ, ಅಂದರೆ ಅವ್ರ ಡಾಟಾ ಎಲ್ಲ ನಮ್ಮ ದೇಶದಲ್ಲೇ ಸ್ಟೋರ್ ಮಾಡಬೇಕು, ಬೇರೆ ಕಡೆ ಕಳ್ಸಂಗಿಲ್ಲ. ಈ ರೀತಿಯಲ್ಲಿ ನಮ್ಮ ಗೌರ್ಮೆಂಟಿನ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದಕ್ಕೆಲ್ಲ ಅವ್ರು ಒಪ್ಕೊಂಡ್ಮೇಲೆ ಈ starlink ಬರುತ್ತೆ. ಒಟ್ಟಿಗೆ ಆಲ್ರೆಡಿ ಜಿಯೋ ಮತ್ತು ಏರ್ಟೆಲ್ ಅವರು ಅಗ್ರಿಮೆಂಟ್ ಸೈನ್ ಮಾಡಿ ಬಿಸಾಕವ್ರೆ. ಮೋಸ್ಟ್ಲಿ ಒಂದು ಕೆಲವೇ ದಿನಗಳಲ್ಲಿ ಬರಬಹುದು ಆಯಿತು. ಆಲ್ಮೋಸ್ಟ್ ತುಂಬ ನಾನು ಆ ಒಂದು ಮ್ಯಾಪ್ ತೋರಿಸ್ತಾ ಇದ್ದೀನಿ, ಜಗತ್ತಿನ ಮೆಜಾರಿಟಿ ಆಫ್ the ಕಂಟ್ರಿಗಳು, ಈವನ್ ಆಫ್ರಿಕಾದಲ್ಲೂ ಕೂಡ ಕೆಲವೊಂದು ಕಂಟ್ರಿಗಳು ಆಲ್ರೆಡಿ starlink ಸರ್ವಿಸನ್ನು ಶುರು ಮಾಡಿಬಿಟ್ಟಿದ್ದಾರೆ. ಭೂತಾನ್ ಶುರು ಮಾಡಿದೆ. ಮೋಸ್ಟ್ಲಿ ನಮ್ಮ ದೇಶದಲ್ಲೂ ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವು ತಿಂಗಳಲ್ಲಿ ಬರುತ್ತೆ. ಸೂಪರ್ ವಿಷಯ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಕೆಲವೊಂದು ಹೊಸ ವಿಷಯ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳು ನಮ್ಮ tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.